ಹಲೋ ಎಲ್ಲರಿಗೂ, ಇವತ್ತು ನಾನು ಪಡುಬಿದ್ರಿಯಲ್ಲಿರುವ ಬ್ಲೂ ಫ್ಲ್ಯಾಗ್ ಬೀಚ್ಗೆ ಬಂದಿದ್ದೇನೆ. ಆ, ಇಲ್ಲಿ ಟಿಕೆಟ್ ಇರುತ್ತೆ ನೋಡ್ಬೋದು, ಫಾರ್ಟಿ ರುಪೀಸ್ ಅಡಲ್ಟ್ಗೆ ಟಿಕೆಟ್ ಇದೆ. ಪಾಸ್ ಮಾಡಿ ನೋಡಿ. ಮತ್ತು ಬೇರೆ ವಾಟರ್ ಸ್ಪೋರ್ಟ್ಸ್ ಕೂಡ ಇದೆ, ಕಯಾಕಿಂಗ್, ಬೋಟ್ ಅದೆಲ್ಲ ಇದೆ. ಟೈಮಿಂಗ್ ಇಲ್ಲಿ nine A M to seven P M ಅಂತ ಬರೆದಿದ್ದಾರೆ, ಆದರೆ ಬೇಗ ಅದು ಕ್ಲೋಸ್ ಮಾಡ್ತಾರೆ. ಆಮೇಲೆ ಇಲ್ಲಿ ವಾಶ್ರೂಮ್, ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಮತ್ತು kids play area, river walk ಅದೆಲ್ಲ ಇದೆ ನೋಡ್ಬೋದು. ಬನ್ನಿ ನೋಡೋಣ ಹೇಗಿದೆ ಅಂತ. ಕಾಸರಗೋಡ್ ಬೀಚ್ನ ನಂತರ ಪಡುಬಿದ್ರಿ ಬೀಚ್ ನೀಲಿ ಧ್ವಜ ಪ್ರಮಾಣೀಕರಣವನ್ನು ಪಡೆದ ಕರ್ನಾಟಕದ ಎರಡನೇ ಬೀಚ್ ಆಗಿದೆ. ಈ ಬೀಚ್ ಭಾರತದ ಅತ್ಯಂತ ಸ್ವಚ್ಛ ಬೀಚ್ ಎಂಬ ಹೆಗ್ಗಳಿಕೆ ಪಾತ್ರವಾಗಿದೆ. ಇಲ್ಲಿನ ವಾತಾವರಣ ನೋಡ್ಬೋದು ಎಷ್ಟು ಶಾಂತವಾಗಿದೆ ಹಾಗೂ ಇಲ್ಲಿ ಆ, ಹಲವು ಮನೋರಂಜನಾ ತಾಣವೂ ಕೂಡ ಆಗಿದೆ. ಒಂದು ಬದಿಯಲ್ಲಿ ಹಸಿರು ತೋಟವಾದರೆ ಇನ್ನೊಂದು ಬದಿಯಲ್ಲಿ ಸುಂದರವಾದ ಕಡಲ ತೀರವಿದೆ. ಈ ಕಡಲ ತೀರದ ಮುಂಭಾಗವು ಆಕರ್ಷಕ ಸೂರ್ಯಾಸ್ತ ಮತ್ತು ಸೂರ್ಯೋದಯಗಳನ್ನು ವೀಕ್ಷಿಸಲು ಅತ್ಯುತ್ತಮವಾಗಿದೆ. ಇಲ್ಲಿ ಉಪಹಾರ ಗೃಹ ಕೂಡ ಇದೆ. ಹಾಗೂ ಪಡುಬಿದ್ರಿ ಎಂಡ್ ಪಾಯಿಂಟ್ ನದಿ ಸಮುದ್ರವನ್ನು ಸೇರುವ ಸ್ಥಳವಾಗಿದ್ದು ಇಲ್ಲಿ ಬೋಟ್ ರೈಡಿಂಗ್ ಕೂಡ ಇದೆ. ಅಲ್ಲಲ್ಲಿ ಉಯ್ಯಾಲೆ ಮತ್ತು ಮಕ್ಕಳಿಗೆ ಆಟವಾಡಲು ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿ ಮಕ್ಕಳಿಗೆ ಆಟವಾಡಲು ಸ್ಲೈಡ್ ಇದೆ. ಇಲ್ಲಿ ಮೇಲೆ ಹೋಗಿ ಸುಂದರವಾದ ದೃಶ್ಯವನ್ನು ನೀವು ವೀಕ್ಷಿಸಬಹುದು. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.